ಅವರೆಲ್ಲ ಒಂದೇ ಊರಿನ ಜನ, ಒಂದು ಕುಟುಂಬ ತಮ್ಮ ಮನೆಯ ಪಕ್ಕದಲ್ಲಿದ್ದ ಜಾಗದಲ್ಲಿ ಶೆಡ್ ನಿರ್ಮಾಣಕ್ಕೆ ಮುಂದಾಗಿದ್ರು. ಆದ್ರೆ ಏಕಾಏಕಿ 20 ಜನರ ತಂಡ ಬಂದು ಅವರ ಮೇಲೆ ಕಲ್ಲು ತೂರಾಟ ನಡೆಸೋಕೆ ಶುರು ಮಾಡಿತು. ಏನಾಗ್ತಿದೆ ಅಂತ ನೋಡುವಷ್ಟರಲ್ಲಿ ಮೂವರು ಗಂಭೀರವಾಗಿ ಗಾಯಗೊಂಡಿದ್ರು. ಅಷ್ಟಕ್ಕೂ ಆ ಘಟನೆ ನಡೆದಿದ್ದು ಎಲ್ಲಿ? ಕೈಯಲ್ಲಿ ಕಲ್ಲು ಹಿಡಿದ ಕೀಚಕರ ಅಟ್ಟಹಾಸ ಹೇಗಿತ್ತು ಅಂತೀರಾ ಈ ಸ್ಟೋರಿ ನೋಡಿ. ಮನೆಯ ಮಾಳಿಗೆಯ ಮೇಲೆ ಹತ್ತಿ ಕೈಯಲ್ಲಿ ಹಂಚು ಹಿಡಿದು ಎಸೆಯುತ್ತಿರೋ ಯುವಕರು, ಹಂಚು ಎಸೆಯುತ್ತಿರೋದನ್ನ ಹೌಹಾರಿ ನೋಡ್ತಿರೋ ಜನ, ಗಾಯಗೊಂಡು ಆಸ್ಪತ್ರೆಯ ಬೆಡ್ ಮೇಲೆ ಗೋಳಾಡ್ತಿರೋ ವೃದ್ಧೆ ಹಾಗೂ ಮಹಿಳೆ. ಈ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿ ತಾಲೂಕಿನ ಹೊಸ Vantnuri ಗ್ರಾಮದಲ್ಲಿ. ಇದೇ ಗ್ರಾಮದ ಹಾಲಪ್ಪ ವನ್ನೂರೆ ಕಳೆದ 7 ವರ್ಷದ ಹಿಂದೆ ತಮ್ಮ ಮನೆಯ ಪಕ್ಕದಲ್ಲಿಯೇ ಇದ್ದ ಜಾಗವನ್ನ ಖರೀದಿ ಮಾಡಿದ್ದರು ಎನ್ನಲಾಗಿದೆ. ಆ ಜಾಗದಲ್ಲಿಯೇ ಇಂದು ನಾಗಪ್ಪ ವನ್ನೂರೆ ಹಾಗೂ ಕುಟುಂಬಸ್ಥರು ಶೆಡ್ ನಿರ್ಮಾಣ ಮಾಡಲು ಹೊಸ ಶೆಡ್ ಖರೀದಿಸಿ ಶೆಡ್ ಹಾಕಲು ತಯಾರಿ ಮಾಡ್ತಿದ್ರು. ಅಲ್ಲಿಗೆ ಪರಸಪ್ಪ ವಾಲಿಕಾರ್ ಹಾಗೂ ಆತನ 20ಕ್ಕೂ ಹೆಚ್ಚು ಸಹಚರರು ಬಂದು ಏಕಾಏಕಿ ಹಾಲಪ್ಪ ವನ್ನೂರೆ ಕುಟುಂಬಸ್ಥರ ಮೇಲೆ ದಾಳಿ ಮಾಡಿದ್ದಾರೆ. ಕೈಲಿ ಕಲ್ಲು ಹಿಡಿದು ವನ್ನೂರು ಕುಟುಂಬಸ್ಥರ ಮೇಲೆ ತೂರಾಟ ಮಾಡಿದ್ದಾರೆ. ನೋಡ ನೋಡುತ್ತಿದ್ದಂತೆಯೇ ಮನೆಯ ಮಾಳಿಗೆ ಏರಿ ಮನೆಯ ಹಂಚುಗಳನ್ನ ತೆಗೆದು ಶೆಡ್ಗಳ ಮೇಲೆ ತೂರಾಡೋಕೆ ಶುರು ಮಾಡಿದ್ದಾರೆ. ಈ ಎಲ್ಲ ದೃಶ್ಯಗಳು ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿವೆ. ಮನೆಯ ಪಕ್ಕದಲ್ಲಿದ್ದ ಜಾಗದಲ್ಲಿ ಶೆಡ್ ನಿರ್ಮಾಣಕ್ಕೆಂದು ತಯಾರಿ ಮಾಡಿಕೊಳ್ತಿದ್ದ ವನ್ನೂರೆ ಕುಟುಂಬಸ್ಥರ ಮೇಲೆ ಏಕಾಏಕಿ ದಾಳಿ ನಡೆಸಿದ ಪರಸಪ್ಪ ಹಾಗೂ ಆತನ ಸಹಚರರು ಸದ್ಯ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಸ್ಥಳಕ್ಕೆ ಡಿಸಿಪಿ ರೋಹನ್ ಜಗದೀಶ್ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕಿಸಿದ್ರು. ಇನ್ನು ಗಾಯಗೊಂಡ ಹಾಲಪ್ಪ ವನ್ನೂರೆ, ಸತ್ಯವ್ವ ವನ್ನೂರೆ, ನಿಂಗವ್ವ ವನ್ನೂರೆಯನ್ನ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡುತ್ತಲಿದ್ದು, ವನ್ನೂರೆ ಕುಟುಂಬಸ್ಥರು ಕಾಕತಿ ಠಾಣಾ ಪೊಲೀಸರಿಗೆ ದೂರು ನೀಡಿದ್ದಾರೆ. ಆ ದೂರನ್ನು ಆಧರಿಸಿ ಪೊಲೀಸರು ದಾಳಿ ಮಾಡಿದ ಪರಸಪ್ಪ ಹುಳಿಕಾರ ಮತ್ತು ಕಲ್ಲು ತೂರಾಟ ನಡೆಸಿದ 20ಕ್ಕೂ ಹೆಚ್ಚು ಆತನ ಸಹಚರರನ್ನ ಬಂಧಿಸಲು ಬಲೆ ಬೀಸಿದ್ದಾರೆ. ಹೊಸ Vantnuri ಗ್ರಾಮದಲ್ಲಿ ನಡೆದ ಈ ಘಟನೆಯಿಂದ ಇಡೀ ಗ್ರಾಮದಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದ್ದು, ಜನರು ಆತಂಕದಲ್ಲಿದ್ದಾರೆ. ಒಟ್ನಲ್ಲಿ ಈ ಹಿಂದೆಯೂ ಸಹ ಇಂತಹ ಹಲವು ಅಹಿತಕರ ಘಟನೆಗಳು Vantnuri ಗ್ರಾಮದಲ್ಲಿ ನಡೆದಿದ್ದು, ಹೊಸ Vantnuri ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆಯೇ ಇಲ್ವಾ ಎನ್ನುವ ಪ್ರಶ್ನೆಗಳು ಉಲ್ಬಣವಾಗಿವೆ. ಅಲ್ಲಿನ ಜನರಿಗೆ ಕಾನೂನು ಹಾಗೂ ಪೊಲೀಸರ ಅಂಜಿಕೆಯೇ ಇಲ್ಲದಂತಾಗಿದೆ ಎಂದು ಜನ ಮಾತನಾಡಿಕೊಳ್ಳುತ್ತಿದ್ದು, ಪೊಲೀಸರು ಇದಕ್ಕೆ ತಕ್ಕ ಚಿಕಿತ್ಸೆ ನೀಡಬೇಕಿದೆ.
ಯಪ್ಪ, ನಾನು ಕಂಟ್ರೋಲ್ ಅಕ್ಕಿ ತರಕ್ಕೆ ಹೋಗೀನಿ.
ಹಾಂ.
ಅವ್ರು ನಮ್ಮ ಅಕ್ಕಾಗವ್ರು. ಜನ ಯಾಕೆ ಮುಕ್ರಿತೇಳಿ ಓಡಿ ಹೋದ್ವಿ. ಬಿಡ್ರಪ್ಪ ಬಿಡ್ರಪ್ಪ ಬಿಡ್ಸಾಕನು ಕೆಡಿ ನನ್ನ ಕಸ್ ಪಸ್ ತೊಡ್ರ ತುಳ್ಯಾನ ಕುಂತಿನಪ್ಪ ನಾ. ಕುಂದಾನ ಹೆಸರು ತಂಬ್ರ್ಯಾನ ಹೆಂಡ್ತಿ ಬಂದಾಕೆ ಜಾಡ್ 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 ಒತ್ತಳು ಎದಿಗೆ. ನಾ ಒಂದು ಅಂದಿಲ್ಲ, ಎರಡು ಅಂದಿಲ್ಲ, ನಾ ಏನು ಜಗಳಾಡಿಲ್ಲ, ಕಡ್ದಾಡಿಲ್ಲ, ಬಿಡಿಸಾಕಿ ನಾ. ಈ ನಮ್ನಿ ನನ್ನ ಬಡ್ದಾರ.
ಎಷ್ಟು ಜನ ಇದ್ರು ಬೇ ಅವ್ರ?
ಯಪ್ಪ, ಅವ್ರು ಎಲ್ಲಾರು ಅಗ್ಯದಾರಪ್ಪ.
ಕಲ್ಲು ತೊಗೊಂಡು ಹೋಗೋದ್ರ?
ಕಲ್ಲ ಅಯ್ಯೋ ದೂರ ಕತಿ. ಕುಡ್ಗೋಲ್ ತಗೊಂಡು ಎದಿಗೆ ಕುಚ್ಚತ್ತಾರ. ಓಡಿ ಬಂದು ಮನೆ ಸೇರಿದ್ವು. 70.